ತೋಟಕ್ಕೆ ಕೊಳವೆ ಬಾವಿ ನೀರು ಬಿಡುವ ವಿಚಾರಕ್ಕೆ ಗಲಾಟೆ ನಡೆದಿದೆ. ಎರಡು ಗುಂಪುಗಳ ಮಧ್ಯೆ ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಲಾಗಿದೆ. ಗಲಾಟೆಯಿಂದ ಗಾಯಗೊಂಡು ಐದಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕೇವಲ ನೀರು ಬಿಡುವ ವಿಚಾರಕ್ಕೆ, ತೋಟಕ್ಕೆ ಕೊಳವೆ ಬಾವಿ ನೀರನ್ನ ಬಿಡುವ ವಿಚಾರಕ್ಕೆ ಗಲಾಟೆ ನಡೆದಿದೆ. ಎರಡು ಗುಂಪುಗಳ ಮಧ್ಯೆ ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಲಾಗಿದೆ. ಗಲಾಟೆಯಿಂದ ಗಾಯಗೊಂಡು ಐದಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನೆ ನಡೆದಿರುವಂಥದ್ದು ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಇವತ್ತು ಬೆಳಗ್ಗೆ ತೋಟಗಳಿಗೆ ನೀರು ಬಿಡೋ ವಿಚಾರಕ್ಕೆ ಗಲಾಟೆ ನಡೆದಿದೆ. ಚಿಂತಾಮಣಿಯಲ್ಲಿ ಆ ವೆಂಕಟರಾಯನ ಕೋಟೆ, ತಾಲೂಕು ವೆಂಕಟರಾಯನ ಕೋಟೆ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಶೋಕ್, ಲಕ್ಷ್ಮಣ್, ರೆಡ್ಡಪ್ಪ, ರಾಮ್, ಕೋನಮ್ಮ, ಪವಿತ್ರ ಹಲ್ಲೆಗೆ ಒಳಗಾದಂಥವ್ರು. ಗಾಯಾಳುಗಳು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ಅವರನ್ನು ರವಾನೆ ಮಾಡಲಾಗಿದೆ. ಗಾಯಾಳುಗಳಾದ ಅಶೋಕ್ ಮತ್ತು ಕೋನಮ್ಮ ಅವರ ಸ್ಥಿತಿ ಗಂಭೀರ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದೇ ಗ್ರಾಮದ ಅಶ್ವತ್ಥಪ್ಪ, ಶ್ರವಣ್, ಶಾಂತಮ್ಮ, ಸುಚಿತ್ರ ಅವರಿಂದ ಹಲ್ಲೆ ನಡೆದಿದೆ. ಅದು ತೋಟಕ್ಕೆ ಕೊಳವೆ ನೀರನ್ನ ಬಾವಿಯನ್ನ ಕೊಳವೆ ಬಾವಿ ನೀರನ್ನ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡೆದಿರುವಂಥದ್ದು. ಈ ಎರಡೂ ಗುಂಪುಗಳ ಮಧ್ಯೆ ಲಾಂಗು ಮಚ್ಚಿನಿಂದಲೇ ಹಲ್ಲೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಗಂಭೀರವಾಗಿ ಗಾಯಗಳಾಗಿದ್ದ ಐದು ಜನರನ್ನ ಕೂಡ ಇದೀಗ ಸಾರ್ವಜನಿಕ ಆಸ್ಪತ್ರೆಗೆ ಆ ದಾಖಲು ಮಾಡಲಾಗಿದೆ. ಹೆಚ್ಚಿನ ಚಿಕಿತ್ಸೆಯ ಸಲುವಾಗಿ ಕೋಲಾರಕ್ಕೆ ಅವರನ್ನ ಶಿಫ್ಟ್ ಮಾಡಿದ್ದಾರೆ. ಕೋಲಾರದ ಆಸ್ಪತ್ರೆಗೆ ಅವರನ್ನ ಶಿಫ್ಟ್ ಮಾಡಿದ್ದಾರೆ.